Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಮದ್ವೆ ಆಗಿದ್ದೀರಾ, ಮ್ಯಾರೇಜ್ ಆಗಿದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ನಿಮ್ ಜೊತೆಗೆ ಮಾತಾಡ್ತಾ ಇದ್ದಾರೆ, ಹಸ್ಬೆಂಡ್ ಅಂಡ್ ವೈಫ್ಗೋಸ್ಕರ, ನಿಮ್ಮ ಲವರ್ಗೋಸ್ಕರ ಈ ಒಂದು ವಿಡಿಯೋ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನೀವ್ ಯಾರನ್ನ ಇಷ್ಟಪಡ್ತಾ ಇದ್ರ, ನೀವ್ ಯಾರನ್ನ ಪ್ರೀತಿ ಮಾಡ್ತಾ ಇದ್ರ, ಆ ಒಂದು ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನಿದೆ, ಏನೆಲ್ಲ ಆಲೋಚನೆಗಳಿದೆ, ಯೋಚನೆಗಳಿದೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಅಲ್ಲಿ ರೆಡ್ ಜಾಸ್ಪರ್ ಇದೆ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಗ್ರೀನ್ ಅವೆಂಚರನ್ ಇದೆ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗ್ತಿದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದಿರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡಿ. ಗೈಸ್, ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನಿದೆ ಅವರ ಮನಸ್ಸಲ್ಲಿ, ನಿಮ್ಮ ಬಗ್ಗೆ ಯಾವೆಲ್ಲ ಆಲೋಚನೆಗಳಿವೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so positive ಆಗಿರಿ, ಯಾಕಂತ ಅಂದ್ರೆ ನಿಮ್ಮ ಎನರ್ಜಿನೂ ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. Okay, let's begin. So bottom of the card ಬಂದು ಟೆನ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಟೆನ್ ಆಫ್ ಕಪ್ಸ್ ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಇದೆ, ಸಾರಿ ಏಟ್ ಆಫ್ ವ್ಯಾಂಡ್ಸ್ ಇದೆ, ತ್ರೀ ಆಫ್ ಪೆಂಟಿಕಲ್ಸ್ ಇದೆ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ, ಮತ್ತೆ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮ್ಮ ವ್ಯಕ್ತಿಯ ಮನಸ್ಸಲ್ಲಿ ಏನಿದೆ ಅಂತ ಅಂದ್ರೆ, I think ಇಲ್ಲಿ ತುಂಬಾ ಜನ ಇನ್ನೂ ಮದ್ವೆ ಆಗಿಲ್ಲ. ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ನಿಮ್ಮ ಒಂದು ಲವರ್ಗೋಸ್ಕರ ಒಂದು ವಿಡಿಯೋನ ನೋಡ್ತಾ ಇದ್ರ ಅಂದ್ರೆ, ನಂಗೆ first card bottom of the card ಬಂದು ಟೆನ್ ಆಫ್ ಕಪ್ಸ್ ಇದೆ. ಸೊ ಟೆನ್ ಆಫ್ ಕಪ್ಸ್ ಹೇಳ್ತಿರೋ ಪ್ರಕಾರ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಆದಷ್ಟು ಬೇಗ ಮದ್ವೆ ಮಾಡ್ಕೊಳ್ಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು. ಅಂಡ್ ಅವ್ರಿಗೆ ಒಂದು ಡ್ರೀಮ್ ಇದೆ, ನಿಮ್ಮ ಜೊತೆಗೆ ಈ ತರ ಮದ್ವೆ ಆಗ್ಬೇಕು, ತುಂಬಾನೇ ಗ್ರ್ಯಾಂಡ್ ಆಗಿ ಮದ್ವೆ ಆಗ್ಬೇಕು. ಅಂಡ್ ಆ ಒಂದು ಮದ್ವೆನಲ್ಲಿ ನಿಮ್ಮಿಬ್ಬರ ಒಂದು ಆಸೆಯಂತೆ ಎಲ್ಲರೂ ಕೂಡ ನಿಂತು ಮದ್ವೆ ಮಾಡ್ಬೇಕು.
ಅಂಡ್ ನಿಮಗೆ ಖುಷಿ ಪಡೋ ಹಾಗೆ ಲೈಫಲ್ಲಿ ಸಕ್ಸಸ್ಫುಲ್ ಆಗಿ ಒಂದು ವ್ಯಕ್ತಿಯಾಗಿ ನಾನು ನನ್ನ ಪಾರ್ಟ್ನರ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ತುಂಬಾ ಆಸೆ ಇದೆ, ತುಂಬಾ ಡ್ರೀಮ್ ಇದೆ. ಸೊ ತುಂಬಾನೇ ಒಂದು ವ್ಯಕ್ತಿಗೆ ಆಸೆ ಇದೆ ಮದ್ವೆ ಆಗೋದ್ರ ಬಗ್ಗೆ. ಯಾಕಂತಂದ್ರೆ ಇವರು ಮದ್ವೆನ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಡ್ರೀಮ್ ಮಾಡ್ತಾ ಇದ್ದಾರೆ, ಕನ್ಸ್ ಕಾಣ್ತಾ ಇದ್ದಾರೆ. I think ಅವರು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ, ಸೊ ಈ ತರ ನಾನು ನಿನ್ ಜೊತೆಗೆ ಮದ್ವೆ ಮಾಡ್ಕೊಳ್ಬೇಕು ಅನ್ಕೊಂಡಿದೀನಿ ಅಂತ. ಬಟ್ ಅವ್ರಿಗೆ ನಿಮ್ಮ ಬಗ್ಗೆ ಯೋಚನೆ ಬಂದಾಗೆಲ್ಲ, ನಿಮ್ಮ ಬಗ್ಗೆ ಅವ್ರಿಗೆ ಥಿಂಕ್ ಮಾಡ್ದಾಗೆಲ್ಲ ಒಂದು ವ್ಯಕ್ತಿಗೆ ಯೋಚನೆ ಬರೋದು ಒಂದೇ, ನಿಮ್ಮನ್ನ ಯಾವ ತರ ನೋಡ್ಕೊಳ್ಳೋದು, ಎಷ್ಟು ಚೆನ್ನಾಗಿ ಈ ಒಂದು ವ್ಯಕ್ತಿನ ನನ್ನೊಟ್ಟಿಗೆ ಕಾಪಾಡ್ಕೊಳ್ಳೋದು, ಹೇಗೆ ಪ್ರೊಟೆಕ್ಟ್ ಮಾಡೋದು, ಅಂಡ್ ಮದ್ವೆ ಯಾವ ತರ ಗ್ರ್ಯಾಂಡ್ ಆಗಿ ಆಗೋದು. ಸೊ ಎಲ್ಲಾರ ತರ ನಮ್ಮ ಮದ್ವೆನೂ ಕೂಡ ತುಂಬಾ ಜನ ಬಂದು ಆಶೀರ್ವಾದ ಮಾಡ್ಬೇಕು, ತುಂಬಾ ಜನ ಬಂದು ಅದಕ್ಕೆ ನೋಡ್ಬೇಕು, ಅವರು ಖುಷಿ ಪಡ್ಬೇಕು, ನಾವು ಖುಷಿಯಾಗಿರ್ಬೇಕು. I think ನಿಮ್ಗೆ ಕನ್ಸಿದೆ, ಸೊ ನನ್ನ ಮದ್ವೆ ತುಂಬಾ ಗ್ರ್ಯಾಂಡ್ ಆಗಿ ಆಗ್ಬೇಕು, ದೊಡ್ಡದಾಗ್ ಆಗ್ಬೇಕು ಅಂತ. ಮೇ ಬಿ ಅವ್ರಿಗೂ ಕೂಡ ಒಂದು ಕನ್ಸ್ ಇರಬಹುದು ನಿಮ್ಮ ಜೊತೆಗೆ ಅಂತ ಹೇಳ್ತೀನಿ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಆದಷ್ಟು ಬೇಗ ನಿಮ್ಗೆ ಫ್ಯಾಮಿಲಿ ಮಾಡ್ಕೊಳ್ಬೇಕು. ವಿತ್ ಇನ್ 10 ಮಂತ್ಸ್ ಒಳಗಡೆ ಅಥವಾ ವಿತ್ ಇನ್ 1 ಇಯರ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರೆ, ಮ್ಯಾರೇಜ್ ಆಗ್ತಾರೆ ಅಂತಾನು ಕಾಣಿಸ್ತಾ ಇದೆ. ಸೊ 8 ಆಫ್ ವ್ಯಾಂಡ್ಸ್ ಇದೆ. I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾ ವಿಚಾರಗಳು ಆಕ್ಚುಲಿ ಮಾತಾಡ್ಬೇಕಾಗಿದೆ. ಯಾಕಂತಂದ್ರೆ ಅವರ ಮನ್ಸಿನಲ್ಲಿ ತುಂಬಾನೇ ನಿಮ್ಮ ಮೇಲೆ ಪ್ರೀತಿ ಇದೆ, ಗೌರವ ಇದೆ, ವಿಶ್ವಾಸ ಇದೆ, ಸೆಂಟಿಮೆಂಟ್ ಇದೆ, ಎಮೋಷನಲ್ ಇದೆ, ಎಲ್ಲವೂ ಕೂಡ ನಿಮ್ಮ ಹತ್ರ ಹೇಳ್ಕೊಳ್ಬೇಕು. I think ಈ ಒಂದು ವ್ಯಕ್ತಿ ಜಾಸ್ತಿ ಎಕ್ಸ್ಪ್ರೆಸಿವ್ ಇಲ್ಲ. ನೀವ್ ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ ಆ ಒಂದು ವ್ಯಕ್ತಿ ಜಾಸ್ತಿ ಎಕ್ಸ್ಪ್ರೆಸಿವ್ ಇಲ್ಲ. ಅಂಡ್ ಅವರು ಯಾವ್ದನ್ನು ಕೂಡ ಬಾಯ್ ಬಿಟ್ಟು ಅಷ್ಟು ಸುಲಭವಾಗಿ ಹೇಳ್ಕೊಳ್ಳೋ ಅಂತ ವ್ಯಕ್ತಿ ಅಲ್ಲ. ಯಾಕಂದ್ರೆ ಇವರು ತುಂಬಾ ಇಂಟ್ರೋವರ್ಟ್ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ವಿಚಾರಗಳನ್ನ ನೀವು ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾರೆ, ನಿಮ್ಮ ಬಗ್ಗೆ ಆಕ್ಚುಲ್ ಆಗಿ ಅವ್ರಿಗೆ ಏನ್ ಫೀಲಿಂಗ್ ಇದೆ ಅದೆಲ್ಲಾನು ಕೂಡ ಬೇರೆಯವ್ರ ಹತ್ರ ಅವರು ಡಿಸ್ಕಸ್ ಮಾಡ್ತಾರೆ. ಯಾಕಂತಂದ್ರೆ ಅವ್ರಿಗೆ ನಿಮ್ಮ ಬಗ್ಗೆ ಎಲ್ಲಾರ ಹತ್ರ ಹೊಗಳ್ಕೋಬೇಕು, ಎಲ್ಲಾರ ಹತ್ರ ಕೊಚ್ಕೊಳ್ಳೋದು ಅಂದ್ರೆ ನೀವ್ ಎಷ್ಟು ಅವ್ರಿಗೆ ಪ್ರೀತಿ ಮಾಡ್ತೀರಾ, ಎಷ್ಟೆಲ್ಲ ಅವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಾ, ಎಲ್ಲವೂ ಕೂಡ ಬೇರೆಯವ್ರ ಹತ್ರ ಹೇಳ್ಕೊಳ್ತಾರೆ, ಅವರು ಡಿಸ್ಕಸ್ ಮಾಡ್ತಾರೆ. And in the same way ಅವ್ರಿಗೆ ನಿಮ್ಮ ಮೇಲೆ ಯಾವ ತರ ಫೀಲಿಂಗ್ಸ್ ಇದೆ, ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಹತ್ರ ಹೇಳ್ಕೊಳ್ಬೇಕು, ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಇದ್ದಾರೆ. ಯಾಕಂತಂದ್ರೆ ನಿಮ್ಗೆ ಕೆಲವೊಂದ್ಸತಿ ಡೌಟ್ ಬರುತ್ತೆ, ಈ ಒಂದು ವ್ಯಕ್ತಿ ನನ್ನ ನಿಜವಾಗ್ಲೂ ಇಷ್ಟಪಡ್ತಾರ, ಪ್ರೀತಿ ಮಾಡ್ತಾರ ಅಂತ. ಸೊ ಅದೆಲ್ಲ ಗೊಂದಲಗಳಿಗೆ ಒಂದು ವ್ಯಕ್ತಿ ನಿಮ್ಗೆ ಕ್ಲಾರಿಟಿ ಕೊಡಬೇಕು ಅನ್ನೋದು ಈ ಒಂದು ವ್ಯಕ್ತಿ ಆಸೆ ಅಂತ ಹೇಳ್ತೀನಿ. ಸೊ 3 ಆಫ್ ಪೆಂಟಿಕಲ್ಸ್ ಇದೆ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. This person loves you so much. ತುಂಬಾನೇ ಪ್ರೀತಿ ಇದೆ, ತುಂಬಾನೇ ಒಂದು ವ್ಯಕ್ತಿ. I think ಇವ್ರ ಲೈಫಲ್ಲಿ ತುಂಬಾನೇ ಪಾಸ್ಟ್ ಅಲ್ಲಿ ತುಂಬಾನೇ ರಿಲೇಶನ್ಶಿಪ್ ಅಲ್ಲಿ ಮೋಸ ಹೋಗಿದ್ದಾರೆ. ಬಟ್ ಇವಾಗ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಒಂದು ಹೋಪ್ ಬಂದಿದೆ, ಒಂದು ಭರವಸೆ ಬಂದಿದೆ. ಎಲ್ಲರೂ ಕೂಡ ಈ ಒಂದು ವ್ಯಕ್ತಿ ನನ್ನ ಒಂದು ಮಾಜಿ ವ್ಯಕ್ತಿ ತರ ಇರಲ್ಲ, ಎಕ್ಸ್ ಲವರ್ ತರ ಇರಲ್ಲ, ಇವರು ನನಗೆ ಪ್ರೀತಿನ ಹೇಳ್ಕೊಟ್ಟೋರು, ಪ್ರೀತಿ ಅಂದ್ರೆ ಹೆಂಗಿರುತ್ತೆ, ಸಂಬಂಧ ಅಂದ್ರೆ ಹೆಂಗಿರುತ್ತೆ ಅದೆಲ್ಲ ನನ್ಗೆ ತಿಳಿಸಿ ಹೇಳ್ಕೊಟ್ಟೋರು. ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗೋದಿಲ್ಲ ಅಂದ್ರೆ ನಿಮ್ಮನ್ನ ತುಂಬಾ ನಂಬಿದ್ದಾರೆ, ತುಂಬಾನೇ ಹೋಪ್ ಇಟ್ಕೊಂಡಿದ್ದಾರೆ ನಿಮ್ಮ ಪ್ರೀತಿ ಮೇಲೆ. ಇವ್ರು ಯಾವತ್ತಿಗೂ ನನ್ಗೆ ಅನ್ಯಾಯ ಮಾಡಲ್ಲ, ಮೋಸ ಮಾಡಲ್ಲ ಅಂತ. ಆಕ್ಚುಲಿ ಒಂದು ಲೈಫಲ್ಲಿ ಅವರು ತುಂಬಾನೇ ಮೋಸ ಹೋಗಿದ್ದಾರೆ, ತುಂಬಾ ಜನಗಳಿಂದ ಮೋಸ ಹೋಗಿದ್ದಾರೆ. ಬಟ್ ಅವ್ರ ಲೈಫಲ್ಲಿ ಒಂದು ಭರವಸೆ ಇದೆ, ಒಂದು ನಂಬಿಕೆ ಇದೆ ಅಂದ್ರೆ ಅದು ನಿಮ್ಮ ಒಂದು ವಿಚಾರವಾಗಿ ಮಾತ್ರ ಒಂದು ವ್ಯಕ್ತಿಗೆ ನಂಬಿಕೆ ಉಳ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರ ಫ್ರೆಂಡ್ಸ್ ಆಗಿರ್ಬೋದು, ಇವ್ರಿಗೆ ಎಲ್ಲಾರ ಕಡೆಯಿಂದ ಇವ್ರಿಗೆ ಮೋಸ ಆಗಿದೆ. ಇವರ ರಿಲೇಟಿವ್ಸ್, ಫ್ರೆಂಡ್ಸ್ ಅಥವಾ ಅವರ ಫ್ಯಾಮಿಲಿ ಮೆಂಬರ್ ಅಥವಾ ಅವರು ಪ್ರೀತಿಸಿದಂತ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವರಿಂದ ತುಂಬಾ ಮೋಸ ಹೋಗಿದ್ದಾರೆ. ಬಟ್ ಅವ್ರ ಲೈಫಲ್ಲಿ ಯಾವ್ದಾದ್ರು ಒಂದು ಮೂಲೆನಲ್ಲಿ ಒಂದು ಭರವಸೆಯ ಬೆಳಕಿದೆ ಅಂದ್ರೆ ಅದು ನಿಮ್ಮ ಒಂದು ವಿಚಾರವಾಗಿ, ನಿಮ್ಮ ಪ್ರೀತಿ ವಿಚಾರವಾಗಿ, ನಿಮ್ಮ ಸಂಬಂಧ ವಿಚಾರವಾಗಿ ತುಂಬಾನೇ ಗಾಢವಾಗಿ ಆಳವಾಗಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಆ ಒಂದು ಪ್ರೀತಿಯ ಅಲ್ಲದೆ ನಿಮ್ಮನ್ನ ತುಂಬಾನೇ ಇಷ್ಟ ಪಡ್ತಾ ಇದಾರೆ ಅಂತ ಹೇಳ್ತಾ, ಗಾಡ್ ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನಿದೆ, ನಿಮ್ಮ ಬಗ್ಗೆ ಯಾವೆಲ್ಲ ಆಲೋಚನೆಗಳಿದೆ ಎಲ್ಲವೂ ಕೂಡ ತಿಳ್ಕೊಳ್ಳೋಣ.
Guys, bless you guys.
Let's begin. Okay, so Six of Wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಚೂಸ್ ಮಾಡಿದ್ರ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ ಅಂಡ್ ಚಾರಿಯಟ್ ಇದೆ, ಫೈವ್ ಆಫ್ ಕಪ್ಸ್ ಇದೆ, ಟೂ ಆಫ್ ಪೆಂಟಿಕಲ್ಸ್ ಇದೆ and Six of Swords, Five of Swords and Queen of Wands. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ ಗೈಸ್, I think ಈ ಒಂದು ವ್ಯಕ್ತಿಯ ಜೊತೆಗೆ ನೀವೇನಾದ್ರೂ ನೋ ಕಾಂಟ್ಯಾಕ್ಟ್ ಅಲ್ಲಿ ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂದ್ರೆ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡಬೇಕು, ನಿಮ್ಮ ಜೊತೆಗೆ ಒಂದು ಸರಿಯಾದಂತ ಕಮ್ಯುನಿಕೇಶನ್ ಮಾಡಬೇಕು ಅಂತ ಇವರ ಮೈಂಡ್ ಅಲ್ಲಿ ಇದೆ ಅಂತ ಹೇಳ್ಬೋದು. I think ನಿಮ್ಮಿಬ್ರ ಮಧ್ಯೆ ತುಂಬಾ ಕ್ಲಾಶಸ್ ಆಗಿರ್ಬೋದು, ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, ಜಗಳ ಆಗಿರ್ಬೋದು, ಅಥವಾ ನಿಮ್ಮಿಬ್ರ ಮಧ್ಯೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇದೆ ರಿಲೇಶನ್ಶಿಪ್ ಅಲ್ಲಿ, ಯಾವ್ದು ಕೂಡ ಸರಿ ಹೋಗ್ತಾ ಇಲ್ಲ. ನೀವೇನಾದ್ರೂ ಒಂದು ಹೇಳಿದ್ರೆ ನಿಮ್ಮ ಪರ್ಸನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂತಾ ಇದಾರೆ, ಅಥವಾ ಅವ್ರೇನಾದ್ರೂ ಹೇಳಿದ್ರೆ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ರೆ, ನಿಮ್ಮಿಬ್ರ ಮಧ್ಯೆ ಈ ತರ ಒಂದು ಜುಗಲ್ಬಂದಿ ನಡೀತಾ ಇದೆ ಅಂದ್ರೆ ಎಲ್ಲವೂ ಸಿಚುಯೇಷನ್ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಹೀಲ್ ಆಗತ್ತೆ ಅಂತ ಹೇಳ್ಬೋದು. ಇವರ ಮೈಂಡ್ ಅಲ್ಲಿ I think ನಿಮ್ಗೆ ತುಂಬಾ ಹರ್ಟ್ ಮಾಡಿದ್ದಾರೆ, ಬೇಜಾರ್ ಮಾಡಿದ್ದಾರೆ. ಅವರ ಒಂದು ವರ್ಡ್ಸ್ ಇಂದ, ಅವರ ಒಂದು ಅಪ್ರೋಪ್ರಿಯೇಟ್ ಲ್ಯಾಂಗ್ವೇಜ್ ಇಂದ ನಿಮ್ಗೆ ತುಂಬಾನೇ ಹರ್ಟ್ ಆಗಿದೆ, ಬೇಜಾರಾಗಿದೆ ಅಂತ ಕಾಣಿಸ್ತಾ ಇದೆ. ಸೊ ಆ ಒಂದು ಎಲ್ಲಾ ಬೇಜಾರಿಗೆ ನಿಮ್ಗೆಲ್ಲ ಏನೆಲ್ಲ ಈ ಒಂದು ವ್ಯಕ್ತಿ ಕಡೆಯಿಂದ ಪೇನ್ ಆಗಿದೆ, ಹರ್ಟ್ ಆಗಿದೆ, ಅದೆಲ್ಲದಕ್ಕೂ ಸಾರಿ ಕೇಳ್ತಾ ಇದ್ದಾರೆ, ಅಪಾಲಜಿ ಕೇಳಬೇಕು ಅನ್ಕೊಂಡಿದ್ದಾರೆ. ಇವರ ಮೈಂಡ್ ಅಲ್ಲಿ ಸದ್ಯಕ್ಕೆ ಇವಾಗ ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು. ಯಾಕಂದ್ರೆ ಅವರ ತಪ್ಪು ಅವ್ರಿಗೆ ಅರಿವು ಆಗ್ತಾ ಇದೆ. ಯಾಕಂತಂದ್ರೆ ನಿಮ್ದು ಏನು ಇಲ್ಲಿ ತಪ್ಪಿಲ್ಲ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಿಮ್ಗೆ ತುಂಬಾ ಚೆನ್ನಾಗಿ ಬೈತಾ ಇದ್ದಾರೆ, ಅಥವಾ ಆ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ದೆ I think ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ. ಅದು ಮೂರನೇ ಅವರ ವಿಚಾರವಾಗಿ ಅಂತಾನೂ ಕೂಡ ಕಾಣಿಸ್ತಾ ಇದೆ. ಸೊ ಬೇರೆಯವ್ರು ಹೇಳಿದ್ದು ಮಾತನ್ನ ನಿಮ್ಮ ವ್ಯಕ್ತಿ ಎಲ್ಲ ಒಂದ್ ಕಡೆ ಇನ್ಫ್ಲೂಯೆನ್ಸ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಡೌಟ್ ಪಡ್ತಾ ಇರ್ಬೋದು, ಇದು ನನಗೆ ಕಾಣಿಸ್ತಾ ಇದೆ. ಅಥವಾ ಏನೂ ಇಲ್ಲ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ರೆ ಅಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಡೆಫಿನೆಟ್ಲಿ ಪ್ರೀತಿ ಇದೆ, ಗೌರವ ಇದೆ, ಎಲ್ಲವೂ ಕೂಡ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿಗೆ ಸ್ವಲ್ಪ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಇದೆ. Because ಈ ಒಂದು ವ್ಯಕ್ತಿ ಚಾರಿಯಟ್ ಎನರ್ಜಿಯಲ್ಲಿ ಇದ್ದಾರೆ, ನಿಮ್ಮನ್ನ ತುಂಬಾನೇ ಡಾಮಿನೇಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ದೇ ಕೇಳಬೇಕು, ಅವ್ರು ಹೇಳಿದ್ದೇ ಮಾಡ್ಬೇಕು ನೀವು ಅಂತ. ಬಟ್ ಇವ್ರ ಮನ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಇಲ್ಲ. Because ಇವರ ಮನ್ಸಿನಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ಪರಿಶುದ್ಧವಾದಂತ ಭಾವನೆಗಳಿದೆ, ತುಂಬಾ ಪ್ಯೂರ್ ಆಗಿದ್ದಾರೆ, ನಿಷ್ಕಲ್ಮಶವಾಗಿದ್ದಾರೆ, ಯಾವುದೇ ರೀತಿ ನಿಮ್ಮ ಪ್ರೀತಿ ಮೇಲೆ ಅನುಮಾನ ಪಡ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ಕೆಲವೊಂದ್ಸತಿ ಅವ್ರ ಮಾತು ನೀವು ಕೇಳಿಲ್ಲ ಅಂದ್ರೆ ಇವ್ರಿಗೆ ತುಂಬಾ ಬೇಗ ಸಿಟ್ಟು ಬರುತ್ತೆ, ತುಂಬಾ ಬೇಗ ಕೋಪ ಬರುತ್ತೆ, ಇದು ನಂಗೆ ಕಾಣಿಸ್ತಾ ಇದೆ. ಬಟ್ ನಥಿಂಗ್ ಟು ವರಿ, ಈ ಒಂದು ವ್ಯಕ್ತಿ ಏನೇ ಇಲ್ಲ ಅಂದ್ರೂ ನಿಮ್ಮನ್ನ ಬಿಟ್ಟಿರೋಕ್ ಆಗಲ್ಲ, ಇದು ಅವರ ಮನ್ಸಿನಲ್ಲಿದೆ. This person cannot live without you. ಏನೇ ಆಗ್ಲಿ ಅವರ ಲೈಫಲ್ಲಿ ನೀವು ಇರ್ಬೇಕು ಅನ್ನೋದು ಇವರ ಒಂದು ಆಸೆ. ಯಾವಾಗ್ಲೂ ಕೂಡ ನೀವು ಅವ್ರ ಜೊತೆಗಿರ್ತೀರಾ, ಖುಷಿಯಾಗಿರ್ತೀರಾ, ಸಂತೋಷವಾಗಿರ್ತೀರಾ. ಅಂಡ್ ಯಾವಾಗ್ಲೂ ಕೂಡ ನೀವು ಏನೇ ಆಗ್ಲಿ ಮುಂದೆ ಹೋಗ್ತಾ ಇರ್ತೀರ. ನೀವು ಯಾವ್ದನ್ನು ಕೂಡ ಹಳೆಯ ವಿಚಾರಗಳನ್ನ ನೀವು ತೆಗೆದು ಜಗಳ ಮಾಡಲ್ಲ, ಅಥವಾ ಏನಾದ್ರೂ ನಿನ್ನೆ ಆಗಿದ್ದು ಮೊನ್ನೆ ಆಗಿದ್ದೆಲ್ಲ ನೀವು ಮನ್ಸಿನಲ್ಲಿ ಇಟ್ಕೊಳಲ್ಲ, ಮೂವ್ ಆನ್ ಆಗ್ತಾ ಇರ್ತೀರಾ. ನಿಮ್ಮ ಗುಣ ನಿಮ್ಮ ಪರ್ಸನ್ಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನೆಲ್ಲ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮಿಂದ ಕಲಿಯೋ ತುಂಬಾ ಇದೆ ಅನ್ನೋದು ಇವರ ಮನ್ಸಿಗೆ ಫೀಲ್ ಆಗುತ್ತೆ. ಸೊ ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ. I think ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ. I think ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿ ಅಂತ ಫೀಲ್ ಆಗುತ್ತೆ. ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ತುಂಬಾನೇ ಎಬಿಲಿಟಿ ಇದೆ, ಕೆಪಾಸಿಟಿ ಇದೆ, ಇವರ ಒಂದು ತಾಕತ್ತೆ ಬೇರೆ, ಇವ್ರು ಏನ್ ಬೇಕಾದ್ರೂ ಸಾಧಿಸ್ತಾರೆ ಇವ್ರ ಲೈಫಲ್ಲಿ. ಇಷ್ಟು ಛಲ ಇರುವಂತ ವ್ಯಕ್ತಿ ನನ್ನ ಜೊತೆಗಿದ್ರೆ ಡೆಫಿನೆಟ್ಲಿ ನಾನು ಕೂಡ ಒಂದೊಳ್ಳೆ ಪೊಸಿಷನ್ ಆಗಿ ಬರ್ಬೋದು ಲೈಫಲ್ಲಿ. ನಾವಿಬ್ರು ಪೇರ್ ಆದ್ರೆ ಡೆಫಿನೆಟ್ಲಿ ನಮ್ಮ ಲೈಫಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಇವರೇ ಒಂದು ಪರ್ಫೆಕ್ಟ್ ಆದಂತ ಲೈಫ್ ಪಾರ್ಟ್ನರ್, ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ. ಸೊ ಈ ಒಂದು ಪೊಸಿಷನ್ ಅಂದ್ರೆ ಈ ಒಂದು ಸಿಚುಯೇಷನ್ ಅಲ್ಲಿ ಏನೆಲ್ಲ ನಿಮ್ಮ ಇಬ್ಬರ ಮಧ್ಯೆ ನಡೀತಾ ಇದೆ, ಜಗಳ ಆಗಿರ್ಬೋದು, ಕ್ಲಾಶಸ್ ಆಗಿರ್ಬೋದು, ಅದು ಮುಂದೆ ಬರುವಂತಹ ದಿನಗಳಲ್ಲಿ ಅದಾಗದೇ ಹೀಲ್ ಆಗತ್ತೆ. ಅಂಡ್ ನಿಮ್ಮ ಪಾರ್ಟ್ನರ್ ಕೂಡ ಸ್ವಲ್ಪ ನಿಮ್ಮಿಂದ ಸ್ವಲ್ಪ ಪೇಷನ್ಸ್ ಇಂದ ಇರ್ತಾರೆ ಅಂತಾನೂ ಕೂಡ ಕಾಣಿಸ್ತಾ ಇದೆ. But this person cannot live without you. ಅವ್ರಿಗೆ ಏನೇ ಆದ್ರೂ ನಿಮ್ಮನ್ನ ಬಿಟ್ಟಿರಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ಒಂದು ಪ್ರೀತಿನ ಅವ್ರಿಗೆ ವೀಕ್ನೆಸ್, ಅವ್ರ ಲೈಫಲ್ಲಿ ಏನಾದ್ರೂ ಒಂದು ವೀಕ್ನೆಸ್ ಇದೆ, ಒಂದು ದುರ್ಬಲ ಆಗ್ತಾರೆ ಅಂದ್ರೆ ಅದು ನಿಮ್ಮ ವಿಚಾರವಾಗಿ ಅಂತ ಹೇಳ್ತೀನಿ. ಬಟ್ ಅವ್ರು ತೋರಿಸ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ ನಿಮ್ಮ ಜೊತೆಗೆ ತುಂಬಾನೇ ಅಟ್ಯಾಚ್ಮೆಂಟ್ ಬೆಳೆದಿದೆ ಅಂತ ಹೇಳ್ಬೋದು. ಸೊ ಆ ಅಟ್ಯಾಚ್ಮೆಂಟ್ ಬೆಳೆದಿರೋರು ಏನ್ ಜಗಳ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಬಟ್ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಜಗಳ ಅಂತೂ ಖಂಡಿತ ಇರುತ್ತೆ. So this person is not faking their like ಏನೋ ಕೋಪ, ಅವ್ರ ಕೋಪನ ಅವ್ರು ಫೇಕ್ ಮಾಡ್ತಾ ಇಲ್ಲ, ಅಥವಾ ಇವರು ನಿಮ್ಮ ಜೊತೆಗೆ ಫೇಕ್ ಆಗಿಲ್ಲ. ಅವ್ರು ಏನ್ ಅವ್ರ ರಿಯಾಲಿಟಿ ಇದೆ, ಅವ್ರ ಕೋಪ ಬಂದಾಗ ಕೋಪ ಮಾಡ್ಕೊಳ್ತಾರೆ, ಬೇಜಾರ್ ಬಂದಾಗ ಬೇಜಾರ್ ಮಾಡ್ಕೊಳ್ತಾರೆ, ಎಲ್ಲಾನು ಕೂಡ ನಿಮ್ಮ ಪರ್ಸನ್ ನಿಮ್ಮ ಮುಂದೆ ತೋರಿಸ್ತಾ ಇದ್ದಾರೆ. That is their true self. So ಅವ್ರು ನಿಮ್ಮ ಜೊತೆಗೆ ನಕಲಿಯಾಗಿಲ್ಲ, ಅವರು ನಿಮ್ಮ ಜೊತೆಗೆ ನಿಜವಾಗ್ಲೂ ಅವರ ಒಂದು ಟ್ರೂ ಕ್ಯಾರೆಕ್ಟರ್ ಯಾವ ತರ ಇದೆ ಅದು ನಿಮ್ಮ ಹತ್ರ ಇದೆ. ಬಟ್ ಅವ್ರಿಗೆ ಅವ್ರು ಇರೋದೇ ಹೀಗೆ, ಸ್ವಲ್ಪ ರೂಡ್, ಸ್ವಲ್ಪ ಕೋಪ ಅಂಡ್ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಎಲ್ಲವೂ ಕೂಡ ಇವ್ರು ಇರೋದ್ರಿಂದ ಇವ್ರ ಮಾತು ಸ್ವಲ್ಪ ಹೊರಟಿರ್ಬೋದು. ಬಟ್ ಪ್ರೀತಿ ಮನ್ಸಾರೆ ಇವ್ರು ಮಾಡಿದ್ರೆ ಡೆಫಿನೆಟ್ಲಿ ಯಾರನ್ನೂ ಕೂಡ ಇವ್ರು ಬಿಟ್ಕೊಡಲ್ಲ ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. But this person cannot live without you. And ತುಂಬಾನೇ ಪಾಸಿಟಿವ್ ಆಗಿ ಒಂದು ವ್ಯಕ್ತಿ ಯಾವಾಗ್ಲೂ ನಿಮ್ಮ ಜೊತೆಗೆ ಇರಬೇಕು ಅಂತ ಫೀಲ್ ಮಾಡ್ತಾ ಇದಾರೆ ಅಂತ ಹೇಳ್ತಾ God bless you guys.